Hi, welcome back to our YouTube channel. ನಾವಿವಾಗ ಪುತ್ತೂರಿಗೆ ಹೊರಟಿದ್ದೀವಿ, ನನ್ನ ಹಸ್ಬೆಂಡ್ನ ಅತ್ತೆಯ ಮಗಳ ಮನೆಗೆ. ಅಲ್ಲಿ ಇವತ್ತು ನಮಗೆ ಸಮ್ಮಾನ ಇದೆ. ಈ ಟೈಮಲ್ಲಿ ಹೊರಡೋದು ತುಂಬಾ ಕಷ್ಟ. ಯಾವುದೇ ಡ್ರೆಸ್, ಫಸ್ಟ್ ಡ್ರೆಸ್ ಅಂತ ಆಗೋದೇ ಇಲ್ಲ. ಇವತ್ತೊಂದು ನಾಲ್ಕೈದು ಡ್ರೆಸ್ ಚೇಂಜ್ ಮಾಡಿದೆ, ಒಂದು ಕಂಫರ್ಟೇಬಲ್ ಆಗ್ತಿಲ್ಲ. ಸಾರಿ ಉಡೋಣ ಅಂದರೆ ಅದು ಹೊಟ್ಟೆಲೇ ನಿಲ್ಲಲ್ಲ. ಇವಾಗ ಎಷ್ಟು ಕಷ್ಟ ಇದೆ ಸಾರಿ ಉಡೋದಾಗ್ಲಿ ಡ್ರೆಸ್ ಹಾಕೋದಾಗ್ಲಿ. ಕೆಲವು ಫಿಟ್ ಆಗುತ್ತೆ, ಲೆಗಿನ್ಸ್ ಹಾಕೋಕ್ಕಾಗಲ್ಲ, ಆಮೇಲೆ ಲೂಸ್ ಲೂಸ್ ಪ್ಯಾಂಟ್ ಬೇಕಂತಾಗುತ್ತೆ, ಹೊಟ್ಟೆಲಿ ನಿಲ್ಲುದಿಲ್ಲ.
ಬೇಕಷ್ಟು ಡ್ರೆಸ್ ಈಗ ತಗೊಳ್ಳಿಕ್ಕೆ ಹೋಗುದು.
ಹಾ, ಅದು ಎಷ್ಟು ಮೊನ್ನೆ ಮೊನ್ನೆ ಎಷ್ಟು ಡ್ರೆಸ್ ತಗೊಂಡ್ವಿ, ಅದು ಮೊನ್ನೆ ಕರೆಕ್ಟ್ ಇತ್ತು, ಇವಾಗ ಮತ್ತೆ ಅದಾಗುದಿಲ್ಲ.
ಎಷ್ಟು? ಸೊ ಇವಾಗ ಡ್ರೆಸ್ ತಗೊಳಕ್ ಹೋಗ್ತಾ ಇದೀವಿ.
ನಿಮ್ಮ ಅತ್ತೆ ಮಗಳ ಮನೆಗೆ ಹೋಗುದಲ್ಲ?
ಅತ್ತೆ ಮಗಳ ಸುಮ್ಮನೆ ಅವ್ರಿಗೆ ಇರ್ಲಿಕ್ಕೆ ಡ್ರೆಸ್ ತಗೋ ಕೊಡ್ತಿದ್ದಾನೆ, ಓ ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ ಅನಿಸ್ಲಿ ಅಂತ.
ಯಪ್ಪು, ಇಲ್ಲಾಂದ್ರೆ ಇವತ್ತು ಡ್ರೆಸ್ ತಗೋಬೇಕಿಲ್ಲಾಂದ್ರೆ ಆಗೋದಿಲ್ಲ,
ಡ್ರೆಸ್ ನಾಯಿ ಇಂದೇ ಪಾಡು.
ಆಗುದಿಲ್ಲ, ಟೈಟ್ ಆಗ್ತದೆ. ನೀವುಂಟಲ್ಲ ಹಾಗೆ ಬೈದ್ರೆ ಉಂಟಲ್ಲ, ನಿಮ್ಗೆ ಇಲ್ಲಿ ಬೈತಾರೆ ಎಲ್ಲ ಸೇರಿ. ತಮಾಷೆಗೆ ಹೇಳಿದ್ದು. ಮೊನ್ನೆಯಿಂದ ಹೇಳ್ತಿದ್ದಾರೆ ಡ್ರೆಸ್ ತಗೊಳ್ಳುವ ತಗೊಳ್ಳುವ ಅಂತ, ನಾನೇ ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ತಗೋಬೇಕು ಇವಾಗ.
A few hours later.
So finally ನಾವು ಮನೆಗೆ ಬಂದ್ವಿ, ರೀಚ್ ಆದ್ವಿ. ನೋಡಿ ಇವರೇ ಯಜಮಾನ. ಯಜಮಾನ ಅಂತ ಅಂದಾಗ ಯಾಕ್ರಿ ಹಿಂದೆ ನೋಡಿ ಅತಿಥಿಗಳು ಬಂದು ಕೂತಿದ್ದಾರೆ. ಅತಿಥಿಗಳನ್ನ ಗ್ರ್ಯಾಂಡ್ ಆಗಿ welcome ಮಾಡಿದ್ದಾರೆ. ಎಲ್ಲ ಓಡಿ ಹೋಗುವವರು ಇವರು. ಒಳ್ಳೆ ನೋಡಿ ಸ್ವಾತಿ ಅಂದ್ರೆ ಇವಳೆ. ನೀನು ಓಡಿ ಹೋಗ್ಲಿಕ್ಕೆ ಯಾರಿಲ್ಲ ಇಲ್ಲಿ. ನೀನು ಓಡಿ ಹೋಗ್ತೀಯ ಅಲ್ಲಿಂದ. ನೀನು ಓಡಿ ಹೋಗುದಾದ್ರೆ ಕಿಟಕಿಯಿಂದ ಓಡಿಬೇಕಷ್ಟೇ. ಇಲ್ಲ ಓಡಿ ಹೋಗ್ತಾರೆ ಎಲ್ಲರೂ. ಇಲ್ಲ ಓಡಿ ಹೋಗುದಾ? ನೋಡಿ ಸ್ವಾತಿ ಅವರ ಹಸ್ಬೆಂಡ್ ಶಿಲ್ಪಿ. ಹಾ, ನಾವು ಸ್ವಾತಿ ಅವರ ಹಸ್ಬೆಂಡ್ ಪ್ರಶಾಂತ್ ಅವರು, ಇವರು ಶಿಲ್ಪಿ ಆಯ್ತಾ. ನೋಡಿ
ಇದರಲ್ಲಿ ಡಿಸೈನರ್ ಅಡಿಯಲ್ಲಿ ಉಂಟು ಎಲ್ಲ.
ಕಲ್ಲಿನ ಕೆತ್ತನೆ ಮಾಡಿಕೊಂಡು ಶಿಲ್ಪಿಯವರು ಜೀವನ ಮಾಡಿ ನಡೆಸೋದು ಇವರದಿದೆ ಜೀವನ. ನೋಡಿ ಇದು ಇನ್ನು ಫಿನಿಶಿಂಗ್ ಆಗಿಲ್ಲ ಅಂತೆ, ಬಟ್ ಫಿನಿಶಿಂಗ್ ಆದ ಥರನೇ ಉಂಟು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಕೆತ್ತನೆ ಮಾಡಿದ್ದು ಇವರೇ, ಒನ್ ಆ್ಯಂಡ್ ಓನ್ಲಿ ಪ್ರಶಾಂತ ವಿಶ್ವಕರ್ಮ. ಆಗ ಕೆಲಸ ಕಮ್ಮಿ ಅಂತೆ, ಹಾಗಾಗಿ ಕೆಲಸ ಇನ್ನು ಸೀಸನ್ ಅಲ್ಲ ಅಂತೆ ಈ ಟೈಮಲ್ಲಿ, ಅದಕ್ಕಾಗಿ ಕೆಲಸ ಈಗ ಸ್ವಲ್ಪ ಕಡಿಮೆ. ಇಲ್ಲಾಂದರೆ ಸೀಸನ್ ವೈಸ್ ಅಂದರೆ ಜಾತ್ರೆ ಎಲ್ಲ ಇದ್ದಾಗ ಹೆವಿ ಕೆಲಸ, ಇವರಿಗೆ ಕೂತ್ಕೊಳ್ಳೋಕ್ಕೂ ಪುರ್ಸೊತ್ತಿರೋದಿಲ್ಲ ಅಲ್ವಾ? ಏನಿದು welcome drink ಎಂತ ಚೆನ್ನಾಗಿದೆಯಾ?
ಕಷಾಯ, ಕಷಾಯ ಒಳ್ಳೆ ಉಂಟು, ಸೂಪರ್ ಉಂಟು.
ಅಕ್ವೇರಿಯಂ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಕ್ವೇರಿಯಂ. ಎಂತ ಕಲರ್ ಹೇಳಿ, ಇದು ಯಾವ ಕಲರ್? ಕಲರ್ ಗೊತ್ತಿಲ್ಲ ಮನುಷ್ಯ, ಕಲರ್ ಗೊತ್ತಿಲ್ಲ ಇವರಿಗೆ ಯಾವ ಕಲರ್.
ಕಪ್ಪು, ಕೆಂಪು, ಹಳದಿ ಅಷ್ಟೇ.
ಅದಕ್ಕೆ ಇವರು ಶಿಲ್ಪಿ. ಅದು ಕಲ್ಲಲ್ಲಿ ಕಲರ್ ಇಲ್ಲ ಅಲ್ಲ.
ಕಲ್ಲಿಗೆ ಕಲರ್ ಬೇಡಲ್ಲ, ಒಂದೇ ಕಲರ್, ಅದಕ್ಕೆ ಶಿಲ್ಪಿ ಆಯ್ಕೆ ಮಾಡಿದ್ದು. ಎಷ್ಟನೇ ಕ್ಲಾಸ್ ನೀನು?
ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ.
ಎಷ್ಟು ಕ್ಲಾಸ್?
ಎಷ್ಟನೇ? ಫಿಫ್ತಾ? ಇದು ಸ್ವಾತಿಯ ಮಗ. ನಿನ್ಗೆ ರಜೆ ಮಾಡ್ಲಿಕ್ಕೆ ಹೇಳಿದಲ್ಲವಾ, ಯಾಕೆ ಓದ್ದು? ಅಷ್ಟು ಗೊತ್ತಾಗುದಿಲ್ಲ ನಿಂಗೆ?
ನೀ ಬರುವಾಗ ಲೇಟ್ ಉಂಟಂತ ಗೊತ್ತಿತ್ತು ಅಂತಲ್ಲ.
ಇವರು ಇಲ್ಲಿ ಹೇಳಿದ್ರು, ಈಗ ನೀ ಹೋದ ಮೇಲೆ ರಜೆ ಮಾಡ್ಲಿಕ್ಕೆ ಹೇಳಿದ್ರ, ರಜೆ ಮಾಡ್ಬೋದಿತ್ತು ಅಂತ.
ನೀವು ಹೇಳ್ಬೇಕಿತ್ತಲ್ಲ ನಮ್ಮ ಮ್ಯಾಮ್ ಹತ್ರ.
ಹೇಳಿದ್ದೇವೆ ನಾವು ರಜೆ ಮಾಡ್ಲಿ ಮಾಡ್ಲಿ ಅಂತ. ಕೆಲಸದವರು ಇವರೇ, ಈ ಮನೆ ಕೆಲಸದವರು. ಇವರಿಗೆ ಹೇಳಲೇ ಇಲ್ಲ ಮಾರ. ಇದು ಸುದರ್ಶನ್, ಸೋ ಸುದರ್ಶನ ಅಮ್ಮ, ಇದು ಸೋ ಸುದರ್ಶನ್,
ಸೋ ಸುದರ್ಶನ್.
ಇದು ಸೋ ಸುದರ್ಶನ್ ಅವರ ತಂಗಿ. ನಿಂಗೀಗ ಮನೆಯಲ್ಲಿ ಒಬ್ಬನೇ ಅಲ್ಲ, ನಿಂಗೆ ತಂಗಿ ತಮ್ಮ ಬೇಕು ಅಂತ ಆಗುದಿಲ್ಲ?
ಇಲ್ಲ.
ನಿಜ?
ನಿಜ.
ಯಾಕೆ?
ಅಲ್ಲಿ ಕೆಳಗೆ ಮನೆ ಇದ್ದಾರೆ.
ನೀನು ಒಬ್ಬನೇ ಇರ್ಬೇಕಾ?
ಯಾಕಂದ್ರೆ ನನ್ನ ಆಟ ಸಾಮಾನು ಯಾವ ಎಲ್ಲ ತಗೊಳ್ತಾರೆ, ನಂಗೆ ಆಟ ಆಡ್ಲಿಕ್ಕೆ ಆಗುದಿಲ್ಲ.
ನೀನು ಎಷ್ಟನೇ ಕ್ಲಾಸ್ ಈಗ? ಅದಕ್ಕೆ ಆಟ ಸಾಮಾನು ಎಂತ? ಆ ನಂಗೆ ಅದು ಇಷ್ಟ.
ಯಾರಿಗೆ?
ನನಗೆ.
ಈಗ ಯಾರಂತ ನಂಗೆ ಗೊತ್ತಾಗಲಿಲ್ಲ, ನಂಗೆ ಕನ್ಫ್ಯೂಷನ್ ಅಲ್ಲಿ ಉಂಟು.
ನಿಂಗೆ ಯಾವ್ದು ಇಷ್ಟ?
ನಾನು ಹೇಳಿದಾನೆ ಕೇಳ್ಬೇಡಿ, ಇದೆಲ್ಲ ಸಹ ನಿಮಗೆ ಆಯ್ತಾ?
ಸುಂದರಾಮನಿಗೆ ಯಾವ್ದು ಇಷ್ಟ ಗೊತ್ತಾ ಇದರಲ್ಲಿ?
ನಾನು ಹೇಳ್ದೆ, ನಾನು ಹೇಳ್ದೆ.
ಅದೇ ಅದೇ.
ಇದು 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 ಅವ್ರಿಗದ. ಸುಂದರಮ್ಮ, ನಿಮ್ಗೆ ಯಾವ ಸ್ವೀಟ್ ಇಷ್ಟ? ನಿಮಗೆ ಯಾವ ಸ್ವೀಟ್ ಇಷ್ಟ?
ಚಕ್ಕುಲಿ.
ಅಲ್ಲ, ಜಯಂತಿ ಹೇಳಿ, ಜಯಂತಿ ಹೇಳಿ, ನಿಮ್ಗೆ ಯಾವ ಸ್ವೀಟ್ ಇಷ್ಟ?
ನೀನು ಅದನ್ನು ಹಾಕಿ ಬ್ಯಾಂಕ್ ಪೂರ ಬ್ಯಾಂಕ್.
ಯಾವ ಸ್ವೀಟ್ ಇಷ್ಟ?
ಬೇಡ, ನೀನು ಅದನ್ನು ಹಾಕಿ.
ಜಯಂತಿಯಾ? ಜಯಂತಿ, ಜಯಂತಿ, ಜಯಂತಿ ಇಷ್ಟ ಅಂತೆ.
ಫಸ್ಟ್ ಫಸ್ಟ್ ಇಷ್ಟ ಇತ್ತು.
ಈಗಿಲ್ವಾ? ಪ್ರಜ್ಞಂದು ಫೇವರೇಟ್ ಯಾವ್ದು ಗೊತ್ತಾ? ಗಿಲ್ಲಿ. ಆದ್ರೆ ಅವಳು ತಿನ್ನುವ ಹಾಗಿಲ್ಲ, ತಿನ್ಬಾರ್ದು ಡಾಕ್ಟರ್ ಅಂತ ಹೇಳಿದ್ದಾರೆ.
ಅಲ್ಲ, ಸೀಮಂತಕ್ಕೆ ಎಷ್ಟು ಕಾಜು ಬರ್ತಿತ್ತು ಒಂದೇ
ಶಿಲ್ಪಿ ನಮ್ಮ ಅವರ ಮನೆಯದ್ದು ದೇವರ ಕೋಣೆ ಇದು, ಅವರೇ ಕೆತ್ತಿದ್ದಂತೆ.
ಸಂದೀಪ್ ಶೋಭಾನೆ ಬನ್ನಿ.
ಶೋಭನ ಎಷ್ಟು ಹೇಳುದು ಮಾರ್ರೆ. ಇವರಿಗೆ ಎತ್ತೀರಿ ಎತ್ತೀರಿ ನೀವೆಲ್ಲ ಎತ್ತೀರಿ, ಆರತಿ ಎತ್ತೀರಿ ನೀವೆಲ್ಲ.
ಕೂತ್ಕೋ ಕೂತ್ಕೋ ಕೂತ್ಕೋ.
ಹಾಗೆಲ್ಲ ಹೀಗೆ ಮಾಡಿಕೊಡಿ, ಹೀಗೆ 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 ಮಾಡಿಕೊಡಿ.
ನನ್ನ ಹೆಂಡತಿಗೆ ಕೊಡ್ತೀಯನಾ ಹೂ? ನನ್ನ ಹೆಂಡತಿಗೆ ಹೂ ಕೊಡ್ತೀಯಾ? ಅದೇ ನೀನೆಂತಕ್ಕೆ ಕೊಡುದು? ನೀನ್ ಯಾರು ಕೊಡ್ಲಿಕ್ಕೆ?
ನಾನು ಮನುಷ್ಯ.
ಏ, ಇವರಿಗೆ ಹೇಳಿದವಾ ನಾವು? ಇವರಿಗೆ ಹೇಳಿದ್ದೀರಾ? ಯೋವ. ಹಾಯ್ ಕೃತಿಕ್ ಅವರೇ, ನಮಸ್ತೆ, ಬನ್ನಿ. ಹಾಯ್ ಚಿಕಮ್.
ಅತ್ತಿಗೆ ಕರೆಕ್ಟ್ ಒಳ್ಳೆ. ಏ ಪ್ರವರ್ತ ತೆಗಿ, ಸೀಟು ತೆಗಿ.
ಹಾ, ಈಗ ಒಬ್ಬನೇ ಮಗು ಇರೋದು.
ಪಕ್ಕ ಬಾ, ಪಕ್ಕ ಬಾ.
ಯಾರು? ನೀನು ಒಬ್ಬನೇ ಇಲ್ಲಿ ಮಗು ಇರೋದು. ಇವರು ಸ್ವೀಟ್ ತೆಗಿಲಿಕ್ಕೆ ಅಂತಾನೆ ಒಂದು ಮಗು ಮಾಡಿದ್ದಾರೆ. ಇನ್ನೊಂದು.
ಹಾ, ತೆಗಿಯ, ನಿಂಗೆ ಇಷ್ಟ ಉಂಟು.
ಏ, ಅಂಬೆಗಾಲು ಇಟ್ಕೊಂಡು ಬಾ. ಮಕ್ಕಳು, ಅದು ಮಕ್ಕಳು ತೆಗಿಬೇಕು. ನೀನು ಸ್ವಲ್ಪ ದೊಡ್ಡವನಾಗಿದ್ದಿ. ಮಾಡ.
ಬುಡಂಗೆ ಅಜ್ಜ ಅಜ್ಜ ಬಂದಿದ್ದಾರೆ ಮೊನ್ನೆ.
ಮಾಡು ಮಾಡು. ಅಪ್ಪ ಬಾರಿ. ಅಲ್ಲಿಂದ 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 ಅಂಬೆಗಾಲು ಇಟ್ಕೊಂಡು ಬಾ. ಮಗು ಮಗು ತರ, ಮಗು ತರ ಬಾ. ನೀನು ನಾಯಿ ಮರಿ ತರ ಬಂದಿ. ಆ, ತೆಗಿಯೋ ತೆಗಿಯೋ ತೆಗಿಯೋ, ಬನ್ನಿ. ಇದು ಖಾಲಿ ಆದ್ರೆ ಕಷ್ಟ. ಇವಾಗ ಕಾಯ್ತಿದ್ದ ಮಂಗ.
ಇಂಕ ಕೈ ಉಂಡು ಊಲಿಗೆ, ಕೈ ಉಂಡು ಊಲಿಗೆ.
ಮೆಲ್ಲ ಕೈ ಬಾಡ್ನಾಗ. ಈ ಜನುಮವೇ ಬದುಕಿದೆ ನೀವು ಊಟ ಹಾಕಿ. ಅರ್ಧ ಶುರುವಾಗಿದೆ. ಅಮ್ಮಿ, ನೀವು ಯಾಕೆ ಪ್ಲೇಟ್? ಓ, ಹಾಗೆ ತಿನ್ಲಿಕ್ಕೆ. ಮಂಗ ಅಲ್ಲಿ ಚೇಂಜ್, ಎಲೆ ಕಮ್ಮಿ ಉಂಟದು.
ನಿಮಗೆ ಬಿಸಿಯಾ ಹೆಚ್ಚಲ್ಲ?
ಗೀ ರೈಸ್, ಪನ್ನೀರ್ ಮತ್ತೆ ಬಟಾಣಿ ಕುರ್ಮಾ. ಇದೆಂತ?
ಇನ್ನು ಸಹ ಉಂಟು ಐಟಮ್ ಅಲ್ಲಿ.
Paneer gravy, paneer.
Mushroom.
ಅದು mushroom pepper ghee roast.
Mushroom pepper ghee roast.
ಒಬ್ಬು.
Soybean sukka, ಉಪ್ಪಿನಕಾಯಿ, ಆಮೇಲೆ ರೈತ, ಆಮೇಲೆ ಇದೆಂತ?
ಆಹಾ, ಅದ್ಭುತ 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 ಪದಾರ್ಥ.
ಕರಿಲೆ ಮತ್ತೆ ಹಲಸಿನ ಬೀಜ ಗಶಿ.
ಓ ಮೈ ಗಾಡ್.
ಎಷ್ಟು ವೆರೈಟಿ.
Fruit salad. ಹಾ, ಅದ್ಭುತವಾದ ಊಟ. ಅನ್ನದಾತೋ ಸುಖಿ ಭವ. ಮನೆ ಎಲ್ಲ ಒಂದು ನೆಮ್ಮದಿ ಶಾಂತಿ ಕರುಣಿಸಲಿ ಹಾಗೂ ನಮಗೆ ಹೊಟ್ಟೆ ತುಂಬ ಮೃಷ್ಟಾನ್ನ ಭೋಜನ ಕರುಣಿಸಿದಂತಹ ಒಂದು ಸ್ವಾತಿ ಮತ್ತು ಪ್ರಶಾಂತ್ ದಂಪತಿಗಳಿಗೆ ಇನ್ನೊಂದು ಹೆಣ್ಣು ಮಗು ಜನಿಸಿ ಈ ಈ ಮಗು ಆ ಮಗು ಈ ಮನೆಯಲ್ಲಿ ಲಕ್ಷ್ಮಿಯಾಗಿ ನೆಲೆಸಲಿ ಅಂತ ಹೇಳಿ ನಾವು ಈ ಮೂಲಕ ಹಾರೈಸ್ತಿದ್ದೇವೆ.
ಸಾಕು, ಒಂದೇ ಒಂದೇ.
ಅನ್ನದಾತೋ ಸುಖಿ ಭವ.
ಅಲ್ಲ, ಇದು ಕಲ್ಸಿ ಕಟ್ಸಿ ಕೊಡ್ತಾರೆ ಯಾರು ಅಂತ.
ಎಂತಕ್ಕೆ?
ಇಷ್ಟು ಮಂತ್ರ.
ಮಂತ್ರ ಅಲ್ಲ, ಅದು ಮಾತು. ಖುಷಿ ಆಯ್ತಮ್ಮ? ಖುಷಿ ಆಯ್ತಾ? ಹಾ.
ಎರಡು ಎರಡು ಡಬಲ್ ಆಗ್ಬೇಕಂತ ಹೇಳಿ.
ಡಬಲ್ ಆಗ್ಬೇಕಾ?
ಹಾ, ಹಾಗೆ ಡಬಲ್.
ಹಾ, ನಾ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ಮಾವನಿಗೆ ಇವರು ನಾಚಿಕೆ ನೋಡಿ ಇವರಿಗೆ. ಎರಡು ಬೇಕಾ ಮಾಮ? ಎರಡು ಬೇಕಾ? ಹೌದಂತೆ.
ಬಲ್ಪುದಾರತಿ ಸ್ವಾಮಿ ಅಜ್ಜಾಗ, ಬಾನದೇವರ ಬಲ್ಪುದಾರತಿ ಸ್ವಾಮಿ ಅಜ್ಜಾಗ.
ಹೀಗೇನೆ ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ಸಂಜೆ ನಾವು ನಮ್ಮ ಮನೆಗೆ ಬಂದ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.